ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಅಶ್ವಮೇಧಯಾಗವನ್ನು ಮಾಡಿದುದು ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆ ಸಂವತ್ಸರವು ಮುಗಿಯುವುದಕ್ಕೆ ಸರಿಯಾಗಿ ಯಜ್ಞಾಶ್ವವು ಹಿಂತಿರುಗಿ ಅಯೋಧ್ಯೆಯನ್ನು ಸೇರಿತು. ಸರಯೂ ನದಿಯ ಉತ್ತರದಲ್ಲಿ ಯಜ್ಞವು ಆರಂಭಿಸಲ್ಪಟ್ಟಿತು. ಬ್ರಾಹ್ಮಣೋತ್ತಮರೆಲ್ಲರೂ ಋಷ್ಯಶೃಂಗನನ್ನು ಮುಂದಿಟ್ಟುಕೊಂಡು ಕರ್ಮಗಳನ್ನು ನಡೆಸುತ್ತಿದ್ದರು. ವೇದ ಪಾರಂಗತರಾದ ಋತ್ವಿಕ್ಕುಗಳು ಮೀಮಾಂಸೆಯಲ್ಲಿಯೂ ಕಲ್ಪಸೂತ್ರಗಳಲ್ಲಿಯೂ ಹೇಳಿರುವಂತೆ ಶಾಸ್ತ್ರೋಕ್ತವಾಗಿಯೇ ಯಜ್ಞ ಕರ್ಮಗಳನ್ನು ಮಾಡಿದರು. ಪ್ರವರ್ಗವೆಂಬ ಕರ್ಮವು ಉಪಸತ್ತೆಂಬ ಇಷ್ಟಿಯು ಬ್ರಾಹ್ಮಣರಿಂದ ವಿದ್ಯುಕ್ತವಾಗಿ ನಡೆಸಲ್ಪಟ್ಟವು. ಇವೇ ಅಲ್ಲದೆ ಇನ್ನೂ ಮಾಡಬೇಕಾದ ಅಧಿಕ ಕರ್ಮಗಳನ್ನು ಶಾಸ್ತ್ರೋಕ್ತವಾಗಿಯೇ ಮಾಡಿ ಕರ್ಮ ದೇವತೆಗಳಾದ ಪ್ರಜೆಗಳನ್ನು ವಿದ್ ಪ್ರಜೆಯನ್ನು ವಿದ್ಯುಕ್ತವಾಗಿ ಮುಗಿಸಿದರು. ಪ್ರಾತಃ ಸವನವೇ ಮೊದಲಾದ ಕರ್ಮಗಳೆಲ್ಲವೂ ನಡೆಸಲ್ಪಟ್ಟವು. ಇಂದ್ರನಿಗೆ ಕೊಡಬೇಕಾದ ಹವಿರ್ಭಾಗವು ಲೋಪವಿಲ್ಲದೆ ಸಲ್ಲಿಸಲ್ಪಟ್ಟಿತು. ನಿರ್ದೋಷವಾದ ಸೋಮರಸವನ್ನು ಸ್ತುತಿಸಿದರು. ಕ್ರಮವಾಗಿ ಮಾಧ್ಯಂದಿನ ಸವನ, ಸಾಯಂ ಸ್ತವನಗಳೆಂಬ ಕರ್ಮಗಳು ನಡೆಸಲ್ಪಟ್ಟವು. ಆ ಬ್ರಾಹ್ಮಣೋತ್ತಮರೆಲ್ಲರೂ ಶಾಸ್ತ್ರ ದೃಷ್ಟಿಯಿಂದಲೇ ಎಲ್ಲ ಕರ್ಮಗಳನ್ನು ಲೋಪವಿಲ್ಲದೆ ನಡೆಸಿದರು. ಮಂತ್ರಲೋಪ, ಕ್ರಿಯಾಲೋಪ, ದ್ರವ್ಯಲೋಪಗಳೆಂಬ ಯಾವ ದೋಷಕ್ಕೂ ಅವಕಾಶವಿಲ್ಲದಂತೆ ಎಲ್ಲವೂ ಮಂತ್ರವತ್ತಾಗಿಯೇ ನಿರ್ವಿಘ್ನವಾಗಿ ನಡೆದವು. ಆ ಯಜ್ಞ ದಿವಸಗಳಲ್ಲಿ ಹಸಿವು, ಬಾಯಾರಿಕೆ ಮುಂತಾದವುಗಳಿಂದ ಬಳಲುತ್ತಿದ್ದವರು ಒಬ್ಬರಾದರೂ ಅಲ್ಲಿ ಇರಲಿಲ್ಲ. ಎಲ್ಲಿ ನೋಡಿದರೂ ಅರವಟಿಗೆಗಳು, ಭೋಜನ ಶಾಲೆಗಳು ಕಾಣುತ್ತಿದ್ದವು. ಭೋಜನದಿಂದ ತೃಪ್ತಿ ಹೊಂದಿದವರು ಬ್ರಾಹ್ಮಣರು ಮಾತ್ರವೇ ಅಲ್ಲ, ಶೂದ್ರಾದಿಗಳೂ ಕೂಡ ತೃಪ್ತಿ ಹೊಂದುತ್ತಿದ್ದರು. ತಾಪಸರು, ಸನ್ಯಾಸಿಗಳು, ಹೆಂಗಸರು, ಮಕ್ಕಳು, ಮುದುಕರು, ರೋಗಿಗಳು ಮುಂತಾದ ಸಮಸ್ತ ಜನರು ಯಾವಾಗಲೂ ಭೋಜನದಿಂದ ತೃಪ್ತಿ ಹೊಂದುತ್ತಲೇ ಇದ್ದರು. ಇಲ್ಲಿಗೆ ಬಂದಿದ್ದ ಬ್ರಾಹ್ಮಣರಲ್ಲಿ ಅಪಂಡಿತನಾದವನು ಒಬ್ಬನೂ ಇರಲಿಲ್ಲ. ಒಬ್ಬೊಬ್ಬನು ನೂರಾರು ಮಂದಿ ಶಿಷ್ಯರೊಡಗೂಡಿಯೇ ಇರುತ್ತಿದ್ದನು. ಅಲ್ಲಿ ಯಾವಾಗಲೂ ಊಟ ಮಾಡುತ್ತಿದ್ದರು. ಪದಾರ್ಥಗಳ ರುಚಿಯು ಮೇಲೆ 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 ಊಟ ಮಾಡಬೇಕೆಂಬ ಆಸೆಯನ್ನೇ ಹುಟ್ಟಿಸುತ್ತಿತ್ತು. ಇದೋ ಇಲ್ಲಿ ವಸ್ತ್ರಗಳು, ಇದೋ ಇಲ್ಲಿ ಆಭರಣಗಳು ಎಂದು ಕೂಗಿ ಕೊಡುತ್ತಿದ್ದ ರಾಜಸೇವಕರು ಎಲ್ಲ ಕಡೆಯಲ್ಲಿಯೂ ತುಂಬಿದ್ದರು. ನಾನಾ ದೇಶಗಳಿಂದ ಬಂದಿದ್ದ ಆಬಾಲ ವೃದ್ಧರು ಅನ್ನಪಾನಾದಿಗಳಿಂದ ವಿಶೇಷವಾಗಿ ತೃಪ್ತಿಯನ್ನು ಹೊಂದಿದರು. ಅಲ್ಲಿ ಊಟ ಮಾಡಿ ಬ್ರಾಹ್ಮಣರೆಲ್ಲರೂ, ಆಹಾ, ಏನು ರುಚಿ, ಏನು ಉಪಚಾರ, ಎಂದಿಗೂ ಇಂತಹ ಭೋಜನವನ್ನು ಮಾಡಿದುದೇ ಇಲ್ಲ. ಹೀಗೆ ಅನ್ನದಾತನಾದ ದಶರಥ ಚಕ್ರವರ್ತಿಯು ದೀರ್ಘಾಯುಷ್ಮಂತನಾಗಿರಲಿ, ಆತನಿಗೆ ಸಮಸ್ತ ಮಂಗಳವೂ ಉಂಟಾಗಲಿ ಎಂದು ಆಶೀರ್ವಾದ ಮಾಡುತ್ತಿದ್ದರು. ಆ ಬ್ರಾಹ್ಮಣರನ್ನು ಭಕ್ಷ್ಯಭೋಜ್ಯಾದಿಗಳಿಂದ ಉಪಚರಿಸುವುದಕ್ಕಾಗಿ ಕಿರೀಟ ಕುಂಡಲಾದಿಗಳಿಂದಲೂ ಉತ್ತಮವಾದ ಉಡುಪುಗಳಿಂದಲೂ ಅಲಂಕೃತರಾದ ಪುರುಷರೇ ನಿಯಮಿಸಲ್ಪಟ್ಟಿದ್ದರು. ನಡು ನಡುವೆ ಅವಕಾಶವಿದ್ದಾಗ ಭೋಜನ ಮಾಡಿ ಕುಳಿತ ಆ ಬ್ರಾಹ್ಮಣರೆಲ್ಲರೂ ಸೇರಿ ಯುಕ್ತಿವಾದಗಳನ್ನು ಮಾಡುತ್ತಾ ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದ ಶಾಸ್ತ್ರಾರ್ಥಗಳನ್ನು ಚರ್ಚಿಸುತ್ತಿದ್ದರು. ಆ ಯಜ್ಞದಲ್ಲಿ ವಯೋವೃದ್ಧರಾದವರೆಲ್ಲರೂ ಸೇರಿ ಸ್ವಾನುಭವದಿಂದಲೂ ಶಾಸ್ತ್ರಜ್ಞಾನದಿಂದಲೂ ಚೆನ್ನಾಗಿ ವಿಮರ್ಶಿಸಿ ಋತ್ವಿಕ್ಕುಗಳ ಮೂಲಕವಾಗಿ ಆಯಾ ಕೆಲಸಗಳನ್ನು ನಡೆಸುತ್ತಿದ್ದರು. ಆ ಕರ್ಮದಲ್ಲಿ ಸೇರಿದ್ದ ಬ್ರಾಹ್ಮಣರೊಳಗೆ ಒಬ್ಬೊಬ್ಬನು ವೇದ ವೇದಾಂಗಗಳನ್ನೆಲ್ಲ ತಿಳಿದವನು, ಒಬ್ಬೊಬ್ಬನು ವ್ರತನಿಷ್ಠನು, ಒಬ್ಬೊಬ್ಬನು ಅನೇಕ ಶಾಸ್ತ್ರಗಳನ್ನು ಕೇಳಿದವನು, ಒಬ್ಬೊಬ್ಬನು ಶಾಸ್ತ್ರ ವಿವಾದಗಳಲ್ಲಿ ಸಮರ್ಥನು. ಯೂಪಸ್ತಂಭಗಳನ್ನು ನಿಲ್ಲಿಸುವ ಸಮಯ ಬಂದಾಗ ಬಿಲ್ವ, ಖದಿರ, ಮುತ್ತುಗ ಈ ಮರಗಳಿಂದ ಆರಾರು ಯೂಪಸ್ತಂಭಗಳನ್ನು, ಶ್ಲೇಷ್ಮಾತಕ ಶ್ಲೇಷ್ಮಾತಕ ದೇವದಾರು ವೃಕ್ಷಗಳಿಂದ ಒಂದೊಂದು ಯೂಪಸ್ತಂಭವನ್ನು ರಚಿಸಿದರು. ಆ ಯೂಪಗಳನ್ನು ನಿಲ್ಲಿಸುವಾಗ ಅವುಗಳ ನಡುವೆ ಒಂದಕ್ಕೊಂದಕ್ಕೆ ಮಾರು ದೂರ ಬಿಟ್ಟಿರುವಂತೆ ಅವುಗಳನ್ನು ನೆಟ್ಟರು. ಈ ಕಂಬಗಳೆಲ್ಲವೂ ಹುಳುಕಿಲ್ಲದಂತೆ ಯಜ್ಞಶಾಸ್ತ್ರದಲ್ಲಿ ನಿಪುಣರಾದವರಿಂದಲೇ ಮಾಡಲ್ಪಟ್ಟು ಬಂಗಾರದ ಕಟ್ಟುಗಳಿಂದ ಅಲಂಕರಿಸಲ್ಪಟ್ಟವು. ಈ ಇಪ್ಪತ್ತೊಂದು ಯೂಪಗಳು ಬೇರೆ ಬೇರೆಯಾಗಿ ಇಪ್ಪತ್ತೊಂದು ಮೊಳಗಳ ಉದ್ದವುಳ್ಳವುಗಳಾಗಿ ಒಂದೊಂದು ವಸ್ತ್ರದಿಂದ ಅಲಂಕರಿಸಲ್ಪಟ್ಟವು. ಇವೆಲ್ಲವೂ ಶಿಲ್ಪಿಗಳಿಂದ ಶಾಸ್ತ್ರೋಕ್ತವಾಗಿ ಚೆನ್ನಾಗಿ ಮಾಡಲ್ಪಟ್ಟು ಬಲವಾಗಿ ನೆಡಲ್ಪಟ್ಟಿದ್ದವು. ಒಂದೊಂದು ಎಂಟು ಮೂಲೆಗಳುಳ್ಳದ್ದಾಗಿ ನುಣುಪಾಗಿ ಹೊಳೆಯುತ್ತಾ ವಸ್ತ್ರಗಳಿಂದಲೂ ಗಂಧಪುಷ್ಪಾದಿಗಳಿಂದಲೂ ಅಲಂಕರಿಸಲ್ಪಟ್ಟು ಆಕಾಶದಲ್ಲಿರುವ ಸಪ್ತ ಋಷಿ ಮಂಡಲದಂತೆ ಪ್ರಕಾಶಿಸುತ್ತಿದ್ದವು. ಶಾಸ್ತ್ರಾನುಸಾರವಾಗಿ ಅಳತೆಯಿಂದ ಇಟ್ಟಿಗೆಗಳನ್ನು ಮಾಡಿಸಿ ಅದರಿಂದ ವೇದಿಕೆಯನ್ನು ಕಟ್ಟಿದರು. ಶುಲ್ಭವೆಂಬ ಯಜ್ಞ ಕಾರ್ಯದಲ್ಲಿ ನಿಪುಣರಾದ ಬ್ರಾಹ್ಮಣರಿಂದ ಅಗ್ನಿಯು ಉರಿಸಲ್ಪಟ್ಟಿತು. ಕುಶಲರಾದ ಬ್ರಾಹ್ಮಣರಿಂದ ಶಾಸ್ತ್ರೋಕ್ತವಾಗಿ ಚಿತಾಗ್ನಿ ವೇದಿಕೆಯು ನಿರ್ಮಿಸಲ್ಪಟ್ಟು ಗರುಡಾಕಾರವನ್ನು ಹೊಂದಿ ಸುವರ್ಣಮಯವಾದ ರೆಕ್ಕೆಗಳುಳ್ಳದ್ದಾಗಿ ಸಾಮಾನ್ಯವಾಗಿ ಇರಬೇಕಾದ ಆರು ಪ್ರಸ್ತಾರಗಳಿಗಿಂತ ಮುಮ್ಮಡಿಯಾಗಿ ಎಂದರೆ ಹದಿನೆಂಟು ಪ್ರಸ್ತಾರಗಳುಳ್ಳದ್ದಾಗಿತ್ತು. ಶಾಸ್ತ್ರವಿಹಿತಗಳಾದ ಪಶುಗಳು, ಸರ್ಪಗಳು, ಪಕ್ಷಿಗಳು ಇವೆಲ್ಲವೂ ಆಯಾ ದೇಶಗಳನ್ನುದ್ದೇಶಿಸಿ ವಿದ್ಯುಕ್ತವಾಗಿ ಆಯಾ ಯೂಪಸ್ತಂಭಗಳಿಗೆ ಕಟ್ಟಲ್ಪಟ್ಟಿದ್ದವು.
ಪಶು ಮೊದಲಾದವುಗಳನ್ನು ವಧಿಸತಕ್ಕ ಕರ್ಮವು ಬಂದಾಗ ಆ ಯಾಗಕ್ಕೆ ಸಂಬಂಧಪಟ್ಟ ಕುದುರೆಯನ್ನು, ಆಮೆ ಮೊದಲಾದ ಜಲಚರಗಳನ್ನು, ಇನ್ನೂ ಅಲ್ಲಿರತಕ್ಕ ಇತರ ಪಶುಗಳನ್ನು ಶಾಸ್ತ್ರೋಕ್ತವಾಗಿ ಋತ್ವಿಕುಗಳು ತಂದು ನಿಯೋಗಿಸಿದರು. ಆ ಯೂಪಗಳಲ್ಲಿ ಇತರ ಮುನ್ನೂರು ಪಶುಗಳೊಡನೆ ಈ ಅಶ್ವರತ್ನವು ಕಟ್ಟಲ್ಪಟ್ಟಿತ್ತು. ಆಗ ಕೌಸಲ್ಯೆಯು ಆ ಕುದುರೆಯನ್ನು ಪೂಜಾದಿಗಳಿಂದ ಸತ್ಕರಿಸಿ ಇತರ ಪತ್ನಿಯರೊಡಗೂಡಿ ಪ್ರದಕ್ಷಿಣೆ ಮಾಡಿ ಮೂರು ಕತ್ತಿಗಳಿಂದ, ಅಂದರೆ ಬಂಗಾರದ ಸೂಜಿಗಳಿಂದ ಅದನ್ನು ಕೇರಿದಳು. ಹೀಗೆ ಮಾಡಿದ ಮೇಲೆ ಮೃತದೇಹವನ್ನು ಮುಟ್ಟುವ ವಿಷಯದಲ್ಲಿಯೂ ಸ್ವಲ್ಪವೂ ಹಿಂಜರಿಯದೆ ಧರ್ಮಸಿದ್ಧಿಗಾಗಿ ದೃಢವಾದ ಮನಸ್ಸಿನಿಂದ ಆ ಕುದುರೆಯೊಡನೆಯೇ ಆ ರಾತ್ರಿಯನ್ನು ಕಳೆದಳು. ಆಗ ದಶರಥನು ಅಧ್ವರ್ಯು, ಉದ್ಗಾತೃ, ಹೋತೃ, ಬ್ರಹ್ಮ ಎಂಬ ನಾಲ್ಕು ಋತ್ವಿಕ್ಕುಗಳಿಂದ ಋತ್ವಿಕ್ಕುಗಳಿಂದಲೂ ಮಹಿಷಿ, ಪರಿವೃತ್ತಿ, ವಾವಾತೆ, ವಾಲಾಕಲಿ ಎಂಬ ಪತ್ನಿಯರನ್ನು ದಕ್ಷಿಣಾರೂಪವಾಗಿ ಕೊಡಲು ಅವರೆಲ್ಲರನ್ನೂ ಆ ಋತ್ವಿಕ್ಕುಗಳು ಪತ್ನಿಗಳಂತೆ ಪರಿಗ್ರಹಿಸಿದರು. ಜಿತೇಂದ್ರಿಯನಾಗಿಯೂ ಪ್ರಯೋಗಶಾಸ್ತ್ರ ನಿಪುಣನಾಗಿಯೂ ಇರುವ ಅಧ್ವರ್ಯುವು ಆ ಕುದುರೆಯ ವಪೆಯೆಂಬ ಭಾಗವನ್ನು ತೆಗೆದು ಶಾಸ್ತ್ರಕ್ರಮದಿಂದ ಪಚನ ಮಾಡಿದನು. ಆ ವಪೆಯು ಬೇಯುತ್ತಿರುವ ಕಾಲದಲ್ಲಿ ರಾಜನು ತನ್ನ ಪಾಪ ಪರಿಹಾರಾರ್ಥವಾಗಿ ಅದರ ಹೊಗೆಯ ವಾಸನೆಯನ್ನು ಶಾಸ್ತ್ರ ರೀತಿಯಿಂದ ಆಘ್ರಾಣಿಸಿದನು. ಮಂತ್ರಜ್ಞರಾದ ಹದಿನಾರು ಮಂದಿ ಋತ್ವಿಕ್ಕುಗಳು ಆ ಕುದುರೆಯ ಅವಯವಗಳೆಲ್ಲವನ್ನೂ ಅಗ್ನಿಯಲ್ಲಿ ಬೇಯಿಸಿದರು. ಇತರ ಯಜ್ಞಗಳಲ್ಲಿ ಆಲದ ಕೊಂಬೆಗಳಿಂದ ಹವಿಸ್ಸು ಸಂಸ್ಕರಿಸಲ್ಪಡುವುದು. ಅಶ್ವಮೇಧ ಯಜ್ಞದಲ್ಲಿಯಾದರೂ ವೇತಸ ವೃಕ್ಷದ ಅಂದರೆ ನೀರಂಜಿಯ ಕೊಂಬೆಗಳಿಂದ ಸಂಸ್ಕರಿಸಲ್ಪಡುವುದು. ಹೀಗೆ ಕಲ್ಪಸೂತ್ರ ಪ್ರಕಾರವಾಗಿ ಅಶ್ವಮೇಧವು ಮೂರು ದಿವಸಗಳ ಯಜ್ಞವೆಂದು ನಿರ್ಣಯಿಸಲ್ಪಟ್ಟು ಮೊದಲನೆಯ ದಿವಸದಲ್ಲಿ ಅತಿರಾತ್ರವೆಂದು ಕರೆಯಲ್ಪಡುವುದು. ಇತರ ಶಾಸ್ತ್ರಗಳಲ್ಲಿ ಇನ್ನೂ ಅನೇಕ ಯಜ್ಞ ಭೇದಗಳು ವಿಧಿಸಲ್ಪಟ್ಟಿರುವುದರಿಂದ ಅವೆಲ್ಲವೂ ಕೂಡ ನಡೆಸಲ್ಪಟ್ಟವು. ಜ್ಯೋತಿಷ್ಠೋಮವು, ಆಯುರ್ಯಾಗವು, ಎರಡು ಅತಿರಾತ್ರವೆಂಬ ಯಾಗಗಳು, ಅಭಿಜಿತ್ತು, ವಿಶ್ವಜಿತ್ತು ಯಾಮಗಳೆಂಬ ಯಾಗಗಳು, ಮಹಾಕ್ರತುವೆಂಬ ಯಾಗವು ಈ ಆ ಮೂರು ದಿವಸಗಳವರೆಗೆ ಆ ಮೂರು ದಿವಸಗಳಿಗೆ ಮೇಲೆ ನಡೆಸಲ್ಪಟ್ಟವು. ಪೂರ್ವದಲ್ಲಿ ಸ್ವಯಂಭುವಾದ ಬ್ರಹ್ಮನು ಅಶ್ವಮೇಧ ಯಾಗವನ್ನು ಮಾಡಿದಾಗ ಋತ್ವಿಕ್ಕುಗಳಿಗೆ ಕೊಟ್ಟ ದಕ್ಷಿಣೆಯ ಕ್ರಮವನ್ನು ಅನುಸರಿಸಿಯೇ ಈ ದಶರಥನು ತನ್ನ ವಂಶಾಭಿವೃದ್ಧಿಗಾಗಿ ಧ್ವರ್ಯುವಿಗೆ ಪಶ್ಚಿಮ ದಿಕ್ಕಿನ ದೇಶಗಳನ್ನು, ಹೋತೃವಿಗೆ ಪೂರ್ವ ದಿಕ್ಕಿನ ದೇಶಗಳನ್ನು, ಉದ್ಗಾತೃವಿಗೆ ಉತ್ತರ ದಿಕ್ಕಿನ ದೇಶಗಳನ್ನು, ಬ್ರಹ್ಮನಿಗೆ ದಕ್ಷಿಣ ದಿಕ್ಕಿನ ದೇಶಗಳನ್ನು ದಕ್ಷಿಣಾರೂಪವಾಗಿ ಕೊಟ್ಟನು.
ಹೀಗೆ ಆ ಪುರುಷ ಶ್ರೇಷ್ಠನಾದ ದಶರಥನು ಸಾಂಗೋಪಾಂಗವಾಗಿ ಯಜ್ಞ ಕರ್ಮಗಳನ್ನೆಲ್ಲ ಮುಗಿಸಿ ಕರ್ಮ ಸಾದ್ಗುಣ್ಯಾರ್ಥವಾಗಿ ಸಮಸ್ತ ಭೂಮಂಡಲವನ್ನು ಋತ್ವಿಕ್ಕುಗಳಿಗೆ ದಕ್ಷಿಣಾರೂಪವಾಗಿ ಧಾರೆ ಎರೆದು ಕೊಟ್ಟು ಬಿಟ್ಟ ಮೇಲೆ ಆ ಋತ್ವಿಕ್ಕುಗಳೆಲ್ಲರೂ ಕಲ್ಮಶರಹಿತನಾದ ಆ ರಾಜನನ್ನು ನೋಡಿ, ಈ ಸಮಸ್ತ ಭೂಮಂಡಲವನ್ನು ಪಾಲಿಸುವುದಕ್ಕೆ ನೀನೊಬ್ಬನೇ ಅರ್ಹನು. ಯಾವಾಗಲೂ ವೇದಾಧ್ಯಯನಗಳಿಂದ ಕಾಲವನ್ನು ಕಳೆಯುತ್ತಿರುವ ನಮಗೆ ರಾಜ್ಯಭಾರ ಕ್ರಮವೊಂದು ತಿಳಿಯದು. ಈ ಭೂಮಿಯಿಂದ ನಮಗೇನು? ಪ್ರಜಾಪಾಲನವೆಂಬುದು ನಿಮ್ಮವರಿಗೆ ಕುಲಧರ್ಮವು. ಆದುದರಿಂದ ಅದಕ್ಕೆ ದ್ರವ್ಯವನ್ನು ಕೊಟ್ಟು ಇವೆಲ್ಲವನ್ನು ನೀನೇ ಹಿಂತಿರುಗಿ ತೆಗೆದುಕೊಳ್ಳುವವನಾಗು. ಅಮೂಲ್ಯವಾದ ಈ ಭೂಮಂಡಲಕ್ಕೆ ತಕ್ಕ ಬೆಲೆಯನ್ನು ಹೇಗೆ ಕೊಡುವುದಕ್ಕಾದೀತೆಂದು ನೀನು ಶಂಕಿಸಬೇಡ. ನೀನು ಕೊಟ್ಟಷ್ಟರಲ್ಲಿಯೇ ನಾವು ತೃಪ್ತಿ ಹೊಂದುವೆವು. ರತ್ನಗಳನ್ನಾಗಲಿ, ಸುವರ್ಣವನ್ನಾಗಲಿ, ಗೋವುಗಳನ್ನಾಗಲಿ ಅಥವಾ ನಿನ್ನಲ್ಲಿರುವ ಬೇರೆ ಯಾವ ವಸ್ತುಗಳನ್ನಾಗಲಿ ಕೊಡು. ನಮಗೆ ಈ ಭೂಮಿಯಿಂದ ಏನೇನು ಪ್ರಯೋಜನವಿಲ್ಲ ಎಂದರು. ಇದನ್ನು ಕೇಳಿ ದಶರಥನು ಆ ಬ್ರಾಹ್ಮಣರಿಗೆ ಹತ್ತು ಲಕ್ಷ ಗೋವುಗಳನ್ನು, ಹತ್ತು ಕೋಟಿ ಸುವರ್ಣಗಳನ್ನು, ಇವುಗಳಿಗೆ ನಾಲ್ಕರಷ್ಟು ಬೆಳ್ಳಿಯ ನಾಣ್ಯಗಳನ್ನು ರಾಜ್ಯಕ್ಕೆ ಪ್ರತಿನಿಧಿಯಾಗಿ ದಾನ ಮಾಡಿದನು. ಇದೆಲ್ಲವನ್ನು ಆ ಬ್ರಾಹ್ಮಣರು ಸಂತೋಷಪೂರ್ವಕವಾಗಿ ತೆಗೆದುಕೊಂಡು ಎಲ್ಲವನ್ನೂ ಒಟ್ಟುಗೂಡಿಸಿ ಅದನ್ನು ತಮಗೆ ಹಂಚಿಕೊಡುವುದಕ್ಕಾಗಿ ಮಹರ್ಷಿಯಾದ ಋಷ್ಯಶೃಂಗರನ್ನು ವಸಿಷ್ಠರನ್ನು ಪ್ರಾರ್ಥಿಸಿ ಅವರ ಮುಂದೆ ತಂದಿಡಲು ಅವರಿಬ್ಬರು ನ್ಯಾಯರೀತಿಯಿಂದ ಅದನ್ನು ಆ ಬ್ರಾಹ್ಮಣರಿಗೆ ಹಂಚಿಕೊಟ್ಟರು. ಆ ಬ್ರಾಹ್ಮಣರು ಅದೆಲ್ಲವನ್ನೂ ಸ್ವೀಕರಿಸಿ ಬಹಳ ಸಂತುಷ್ಟರಾಗಿ ಇವರನ್ನು ವಿಶೇಷವಾಗಿ ಕೊಂಡಾಡುತ್ತಾ ಹಿಂತಿರುಗಿದರು. ಆಮೇಲೆ ರಾಜನು ಯಜ್ಞವನ್ನು ನೋಡುವುದಕ್ಕಾಗಿ ಬಂದಿದ್ದ ಇತರ ಬ್ರಾಹ್ಮಣರೆಲ್ಲರಿಗೂ ಕೋಟಿ ಕೋಟಿ ಸಂಖ್ಯೆಯಿಂದ ಸುವರ್ಣ ದಾನವನ್ನು ಮಾಡಿದನು. ಆಗ ಅಲ್ಲಿದ್ದ ಬಡ ಬ್ರಾಹ್ಮಣನೊಬ್ಬನು ದಶರಥನ ಕೈಯಲ್ಲಿದ್ದ ಬಂಗಾರದ ಕಡಗವನ್ನು ಯಾಚಿಸಲು ರಾಜನು ಬಹಳ ಸಂತೋಷದೊಡನೆ ಅದನ್ನೇ ಆತನಿಗೆ ಕೊಟ್ಟು ಬಿಟ್ಟನು. ಹೀಗೆ ಯಥೇಷ್ಟವಾಗಿ ದಕ್ಷಿಣೆಯನ್ನು ಹೊಂದಿ ತೃಪ್ತಿಪಟ್ಟ ಬ್ರಾಹ್ಮಣರೆಲ್ಲರನ್ನು ಬಹಳ ಪ್ರೀತಿಯಿಂದ ಆದರಿಸಿ ಅವರೆಲ್ಲರಿಗೂ ನಮಸ್ಕಾರ ಮಾಡಲು ಆ ಬ್ರಾಹ್ಮಣರೆಲ್ಲರೂ ವೇದೋಕ್ತವಾದ ಆಶೀರ್ವಾದವನ್ನು ಮಾಡಿದರು. ಹೀಗೆ ದಶರಥನು ಪಾಪ ಪರಿಹಾರಕವಾಗಿಯೂ ಪುಣ್ಯಲೋಕವನ್ನು ಕೊಡತಕ್ಕುದಾಗಿಯೂ ಬೇರೆ ದೊರೆಗಳಿಗೆ ಅಸಾಧ್ಯವಾಗಿಯೂ ಇರುವ ಆ ಮಹಾಯಜ್ಞವನ್ನು ಮುಗಿಸಿದ ಮೇಲೆ ಋಷ್ಯಶೃಂಗನನ್ನು ನೋಡಿ, ಎಲೈ ಕೃತನಿಷ್ಠನೇ, ಇನ್ನು ಮೇಲೆ ನನ್ನ ವಂಶಾಭಿವೃದ್ಧಿಗೆ ಕಾರಣವಾದ ಕರ್ಮವನ್ನು ನೀನೇ ಮಾಡಿಸಬೇಕಾಗಿರುವುದು ಎಂದು ಪ್ರಾರ್ಥಿಸಿದನು.
ಋಷ್ಯಶೃಂಗನು ಹಾಗೆಯೇ ಒಪ್ಪಿಕೊಂಡು ಕೊನೆಗೆ, ಎಲೈ ರಾಜನೇ, ನಿನಗೆ ವಂಶೋದ್ಧಾರಕರಾದ ನಾಲ್ವರು ಕುಮಾರರು ಹುಟ್ಟುವರು, ಸಂದೇಹ ಪಡಬೇಡ ಎಂದನು. ಇದನ್ನು ಕೇಳಿ ದಶರಥನು ಬಹಳ ಸಂತೋಷದಿಂದ ಆತನಿಗೆ ನಮಸ್ಕರಿಸಿದನು. ಪುನಃ ಆ ಋಷ್ಯಶೃಂಗನು ರಾಜನನ್ನು ಕುರಿತು ಒಂದಾನೊಂದು ಮಾತನ್ನು ಹೇಳುವನು. ಇಲ್ಲಿಗೆ ಹದಿನಾಲ್ಕನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.